ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಹೊಟ್ಟೆಪಾಡಿಗಾಗಿ ರಸ್ತೆ ಬದಿಯ ತಳ್ಳುವ ಗಾಡಿ ಹೋಟೆಲ್ ನಡೆಸುವ ದಲಿತ ಹುಡುಗನ ಮೇಲೆ ನಿನ್ನೆ ತಡರಾತ್ರಿ ಸುಮಾರು 10:30ರ ವೇಳೆಗೆ ಕುಡಿದು ಬಂದು ಪುಡಿ ರೌಡಿ ಯುವಕರು ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಚಿಕ್ಕನಾಯಕನಹಳ್ಳಿಯಲ್ಲಿ ತಡರಾತ್ರಿ 10:45ರ ಸುಮಾರಿಗೆ 6 ಜನರ ಪುಂಡರ ಗುಂಪೊಂದು ದಲಿತ ಯುವಕ ನಡೆಸುತ್ತಿದ್ದ ತಳ್ಳುವ ಗಾಡಿ ಹೋಟೆಲ್ಗೆ ನುಗ್ಗಿ ಹಲ್ಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಚೆನ್ನಾಗಿ ಕುಡಿದು ವಾಹನ ಚಲಾಯಿಸಿದ್ದಲ್ಲದೆ ಕುಡಿದ ಮತ್ತಿನಲ್ಲಿ ಊಟ ಮಾಡಲು ಹೋಗಿ ಊಟ ಖಾಲಿಯಾಗಿದೆ ಎಂಬ ಕಾರಣಕ್ಕೆ ದಲಿತ ಹುಡುಗನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದಲಿತ ಹುಡುಗನ ಮೇಲೆ ಹಲ್ಲೆ ನಡೆಸಿದ್ದಾರೆ.
ಸರ್, ನೆನ್ನೆ ಒಂದು 10:45 ಆಯಿತು. 10 ಗಂಟೆಗೆ ಊಟ ಎಲ್ಲ ಖಾಲಿ ಆಗಿಬಿಟ್ಟಿತ್ತು.
ಹಾಂ.
10:45 ಇನ್ನೇನೆಲ್ಲ ಕ್ಲೋಸ್ ಮಾಡ್ಕೊಂಡು ಹೊರಟಿದ್ವಿ.
ಹಾಂ.
ಒಂದು 6 ಜನ ಸರ್ ಹೊಟ್ಟೆ ಹಸಿವು ಅಂತೇಳಿ ಬಂದರು, ಊಟ ಕೇಳಿದ್ರು.
ಹಾಂ.
ಸರ್, ಊಟ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿದ್ವಿ.
ಹಾಂ.
ಅದಕ್ಕೆ ಊಟ ಮಾಡಿಕೊಡಿ, ಎಕ್ಸ್ಟ್ರಾ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ.
ಸರ್, ಇಲ್ಲ ಸರ್, ಅಲ್ಲೇ ಪೊಲೀಸ್ ಬರೋ ಟೈಮ್ ಆಗಿದೆ, ಎಲ್ಲ ಕ್ಲೋಸ್ ಮಾಡಿಸ್ತಾರೆ ಅಂತ ಹೇಳಿ ನಮ್ಮ ಪಾಡಿಗೆ ನಾವು ಹೊರಟಿದ್ವಿ, ಎಲ್ಲ ಕ್ಲೋಸ್ ಮಾಡ್ಕೊಂಡು.
ಹಾಂ. ಹಾಂ. ಹಾಂ.
ಆಮೇಲೆ ಓಲಿ ಚಿಕನ್ ಫ್ರೈ ಯಾರು ಕೊಡು, ನಾವು ಎಣ್ಣೆ ಹೊಡಿತೀವಿ ಅಂತ ಅಂದರು. ಸರ್, ಇಲ್ಲೆಲ್ಲ ಎಣ್ಣೆ ಎಲ್ಲ ಹೊಡಿಬೇಡಿ, ಈಗಲೇ ಎಣ್ಣೆ ಹೊಡೆದಿದ್ದೀರಾ, ಇಲ್ಲೆಲ್ಲ ಎಣ್ಣೆ ಹೊಡಿಬೇಡಿ, ಸ್ಕೂಲೆಲ್ಲ ಇದೆ, ಎಣ್ಣೆ ಹೊಡಿಯೋಕೆ ಹೋಗಬೇಡಿ ಅಂತ ಅಂದ್ವಿ.
ಹ್ಞೂ. ಹ್ಞೂ.
ಪೊಲೀಸ್ ಬೇರೆ ಟೈಮ್ ಆಯಿತು, ನಾವೆಲ್ಲ ಆಮೇಲೆ ಡ್ರಿಂಕ್ಸ್ ಮಾಡ್ತೀವಿ ಅಂತ ಹೇಳಿ ನಮ್ಮನ್ನು ಬೈತಾರೆ ಅಂತ ಹೇಳಿ, ಸರ್ ಇಲ್ಲೆಲ್ಲ ಎಣ್ಣೆ ಹೊಡಿಯೋಕೆ ಹೋಗ್ಬೇಡಿ ಸರ್ ಅಂತ ಹೇಳಿ ಹೋಗಿ ಸರ್ ಅಂತ ಅಂದ್ವಿ.
ಹ್ಞೂ. ಹ್ಞೂ.
ಡಾಬಾಕ್ಕೆ ಏ ಯಾವ ಊರು ಏನೋ, ನಾವೆಲ್ಲ ಕುರುಬರು, ನಾವೆಲ್ಲ MLA ಕಡೆಯವರು, ನಮಗೆ ಊಟ ಕೊಡಲ್ಲ ಅಂತೀಯಾ ಅಂತ ಹೇಳಿ ಫುಲ್ಲೆಲ್ಲ ರೌಡಿಸಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್ ನೈಟು.
ಹ್ಞೂ. ಹ್ಞೂ.
ನಾವು MLA ಕಡೆಯವರು, MLA ನಮ್ಮವರೇನು, ನಾವೇನು ಮಾಡಿದ್ರು ನಡೆಯುತ್ತೆ, ಪೊಲೀಸ್ನವ್ರಿಗೆ ದುಡ್ಡು ಕೊಟ್ಟು ಆಚೆಗೆ ಬರ್ತೀವಿ ಅಂತ ಎಲ್ಲ ಫುಲ್ ಎಲ್ಲ ಹೊಡೆಯೋಕ್ಕೆ ಬಂದ್ಬಿಡು ಹೊಡೆದ್ರು ಸರ್ ಚೆನ್ನಾಗಿ.
ಹ್ಞೂ. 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 ಏನೋ ಮತ್ತೇನೋ ಬೈದ್ರಾ? ಬಾಯಿ ಬಂದಂಗೆ ಏನೋ ಬೈದ್ರಾ?
ಸರ್, ಬಾಯಿಗೆ ಬಂದಂಗೆ ಬೈದರು
ಹ್ಞೂ.
ಅಂತ ಎಲ್ಲ ಚೆನ್ನಾಗಿ ಬೈದು, ನನ್ನ ಸ್ನೇಹಿತ ವೀಡಿಯೋ ಮಾಡ್ತಾಯಿದ್ದ, ಮೊಬೈಲ್ ಕಿತ್ಕೊಂಡು ಮೊಬೈಲ್ನೆಲ್ಲ ಹೊಡೆದಾಕಿದ್ದಾರೆ ಸರ್, ಡಿಸ್ಪ್ಲೇನೆಲ್ಲ.
ಹ್ಞೂ.
ವೀಡಿಯೋ ಮಾಡ್ಬೇಕಾರೆಲ್ಲ ಚೆನ್ನಾಗಿ ಹೊಡೆದಿದ್ದಾರೆ ಸರ್. ಅವನಿಗೆ ಅಂಗಡಿ ಹಾಕು ನೋಡ್ತೀನಿ, ಹೆಂಗೆ ಹಾಕ್ತೀಯ ನೋಡ್ತೀನಿ ಅಂತೇಳಿ ಜೀವ ಬೆದರಿಕೆನೆಲ್ಲ ಹಾಕಿದ್ದಾರೆ ಸರ್.
ಹಾಂ. ಹಾಂ.
ನಾವೊಂದು ಈಗ ಫೋನ್ ಮಾಡಿದ್ರೆ ಬಂದು ಹುಡುಗರೆಲ್ಲ ಚೆನ್ನಾಗಿ ತೊಂದರೆ ಕೊಡ್ತಾರೆ, ಹೊಡೆದಾಕ್ತಾರೆ ನಿಮ್ಮನ್ನೆಲ್ಲ, ಚಾಕಲ್ಲೆಲ್ಲ ಚುಚ್ಬಿಡ್ತೀವಿ ಅಂತ ಹೇಳಿ ಎಲ್ಲರೂ ಎಲ್ಲ ತುಂಬ ಹೆದರಿಸ್ ಸರ್, ಜೀವ ಬೆದರಿಕೆ ಹಾಕಿದ್ದಾರೆ.
ಹಾಂ. ಹಾಂ. ಒಟ್ಟಾರೆ ಜೀವ ಬೆದರಿಕೆ ಹಾಕವ್ರೆ.
ಹೋಟೆಲ್ ಯುವಕ ಪೊಲೀಸರಿಗೆ ಕರೆ ಮಾಡಿದಾಗ ಸ್ಥಳಕ್ಕೆ ಪೊಲೀಸ್ ಬಂದ ನಂತರ 6 ಜನ ಪುಡಿ ರೌಡಿಗಳ ತಂಡ ಅಲ್ಲಿಂದ ಪರಾರಿಯಾಗಿದ್ದಾರೆ. ಪೊಲೀಸರು 6 ಜನರಲ್ಲಿ ಒಬ್ಬ ವ್ಯಕ್ತಿ ವಾಹನವನ್ನ ಜಪ್ತಿ ಮಾಡಿದ್ದು ಉಳಿದವರನ್ನ ಬಂಧಿಸಬೇಕಾಗಿದೆ.